ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ಅವ್ರಿಗೆ ನೂರು ವರ್ಷ ನೂರಾರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಎಲ್ಲ ನಮ್ಮ ಫಸ್ಟ್ ಏ ಬಾಪ ನೀನು ಈ ಲೆಕ್ಕ ಅದೇ ಬಾಪ ಹಾ ಬಾಪ
ಎಲ್ಲಿ ಕುಮಾರಣ್ಣ? ಏಯ್ ಪಾಪ ಇಲ್ಲಿ, ಅರೆ ಏಯ್ ಪಾಪ ಇಲ್ಲಿ. ಇಲ್ಲಪ್ಪ, ಪ್ಲೇಟ್ಗಳು ಇಟ್ಕೊಂಡ್ ಪಾಪ, ಕಟ್ ಮಾಡಿ ಮಾಡಿ ಕೊಡಪ್ಪ.
ఇప్పుడు పోతా ఉండే. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಜೆ ಡಿ ಎಸ್ ಮುಖಂಡರುಗಳೇ ನನ್ನ ನಮಸ್ಕಾರಗಳು. ಏನಿವತ್ತು ನಮ್ಮ ಕೇಂದ್ರ ಸಚಿವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಈಗ ಪ್ರೆಸೆಂಟ್ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣ ಅವರ ಒಂದು ಜನ್ಮ ದಿನಾಚರಣೆ ಪ್ರಯುಕ್ತ ನಾವು ಈ ಜನ್ಮ ದಿನಾಚರಣೆ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅನ್ನೋದು ಎಲ್ಲ ಕಾರ್ಯಕರ್ತರ ಒಮ್ಮತದ ಅಭಿಪ್ರಾಯ ಆಗಿತ್ತು.
ಬಾ ಜಗ್ಗಿ, ಈ ಕಡೆ ಬಾ. ಕೈಗಾರಿಕಾ.
ಆದ್ರೆ ನಮ್ಮ ಕುಮಾರಣ್ಣ ಅವರು ಒಂದು ಮಾತನ್ನ ನಿನ್ನೆ ಸ ಫೇಸ್ಬುಕ್ ಮತ್ತೆ ಟ್ವಿಟರ್ ಅಲ್ಲಿ ಒಂದು ಸಂದೇಶ ಕೊಟ್ಟರು. ನನ್ನ ಜನ್ಮ ದಿನಾಚರಣೆಯನ್ನ ಯಾವುದೇ ಕಾರಣಕ್ಕೂ ನೀವು ಗ್ರ್ಯಾಂಡ್ ಆಗಿ ಮಾಡ್ದಿರ ಸರಳವಾಗಿ ಮಾಡೋದೇ ಆ ಜನಕ್ಕೆ ಉಪಯೋಗ ಆಗೋ ರೀತಿ ಅಂತ ಮಾಡಬೇಕು ಅಂತೇಳಿ ಅವರ ಒಂದು ಕರೆಗೆ ಹೋಗೊಟ್ಟು ಇವತ್ತೆಲ್ಲ ನಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಜೆ ಡಿ ಎಸ್ ಮುಖಂಡರುಗಳು, ಯಲ್ಲಪ್ಪಣ್ಣವರಾಗಿರ್ಬೋದು, ಬಾಬು ಅವರಾಗಿರ್ಬೋದು, ಮುನಿಯಪ್ಪಣ್ಣವರಾಗಿರ್ಬೋದು, ವಿಕ್ಕಿ ಅವರಾಗಿರ್ಬೋದು, ಶಾಂತಪ್ಪ ಅವರಾಗಿರ್ಬೋದು, ಶಂಕರ್ ನಾಯಕ್ ಅವರಾಗಿರ್ಬೋದು, ಎಲ್ಲಾ ಬಂಗಾರಪೇಟೆ ಮುಖಂಡರು ಎಲ್ಲ ಸೇರಿ ಚಂದ್ರೇಗೌಡರಾಗಿರ್ಬೋದು, ಎಲ್ಲ ಎಲ್ಲಾ ಮುಖಂಡರ ಆದಿಯಾಗಿ ಏನಿವತ್ತು ಕುಮಾರಣ್ಣ ಅವರ ಮಾತಿಗೆ ನಾವು ಹೋಗೊಟ್ಟು ಸರಳವಾಗಿ ಈಗ ರಾಮರ ದೇವಸ್ಥಾನದಲ್ಲಿ ಅವ್ರಿಗೆ ಇನ್ನೂ ಹೆಚ್ಚು ಕಾಲ ಆರೋಗ್ಯ ಆಯಸ್ಸು ಕೊಟ್ಟು ಇನ್ನೂ ನಮ್ಮ ಈಗ ರಾಜ್ಯ ಮಾತ್ರ ಅಲ್ಲ ದೇಶ ಸೇವೆ ಮಾಡೋಕ್ಕಂತ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ. ಆ ಅವಕಾಶನ ಅವ್ರು ಸದ್ಬಳಕೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ರೀತಿ ಅವರು ಪ್ರಜೆಗಳಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.